ಇವತ್ತಿನ ಕೆಲಸ ಏನಪ್ಪ ಅಂದರೆ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಕಲ್ಲು ಕೀಳೋದಿದೆಯಲ್ಲ, ಭಾರಿ ರೋತೆ. ಅದು ಅಲ್ದಲೆ ಹೊಸ ಗಾಡಿ ತಗೊಂಬಂದು ಕಲ್ಲು ಕೀಳ್ತೀವಿ ಅನ್ನೋದಿದೆಯಲ್ಲ, ಭಾರಿ ಹುಷಾರಾಗಿರ್ಬೇಕು. ಎಲ್ಲಾರ ಒಂಚೂರು ಮಿಸ್ ಆಗಿ ಏನಾರ ಆಯಿತು ಅಂದರೆ ನಮಗೆ ತೊಂದರೆ ಆಗ್ತತೆ. ಗ್ಲಾಸಿಗೋ ಅಥವಾ ಎಲ್ಲಾರ ಬಂದು ಕಲ್ಲು ಸಿಡಿತು ಅಂದರೆ ತುಂಬ ಡೇಂಜರು. ತುಂಬ ಹುಷಾರಾಗಿ ಕೆಲಸ ಮಾಡಬೇಕು. ಒಂದು ಕಡೆಯಿಂದ ಕ್ಲೀನಾಗಿ ಬಿಡಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಿಡಿಸ್ಕೊತಾ ಇದ್ದೀನಿ, ಕ್ಲೀನಾಗಿ ಕೆಲಸ ಮಾಡ್ತಾ ಇದ್ದೀನ ಇಲ್ಲ ನೀವೇ ಗಮನಿಸಿ. ಅದು ಅಲ್ದಲೆ ಹೊಸ ಟೀತ್ ಬೇರೆಲ್ಲ ಹಾಕಿದ್ದೆ, ಒಂದ್ಸಲ ಹೇಳಿದ್ನಲ್ಲ ವೀಡಿಯೋದಲ್ಲಿ, ಹೊಸ ಟೀತೆಲ್ಲ ಹಾಕಿದ್ದೀನಿ ನೋಡಿರಿ. ಆಮೇಲೆ ಎಲ್ಲ ಕಲ್ಲೆಲ್ಲ ಕಿತ್ಕೊಂಡು ಎಲ್ಲ ಒಂದು ಸೈಡಿಗೆಲ್ಲ ನೋಡ್ಕೊಂಡೆ. ಮತ್ತು ಇನ್ನೂ ಇದೆ ಬಾಕಿ ನೋಡಿ. ಇವಾಗೆಲ್ಲ ಒಂದ್ಸತಿ ಕ್ಲಿಯರ್ ಮಾಡ್ಕೊಂಡೆ, ಯಾಕಂದ್ರೆ ಗಾಡಿ ಮುಂದೆ ಹೋಗ್ಬೇಕಲ್ಲ, ಒಂದು ಚೂರು ಟೈರಿಗೆ ಕಲ್ಲೆಲ್ಲ ಅಡಿಬಾರ್ದಂತ ಕಲ್ಲೆಲ್ಲ ಕ್ಲೀನಾಗಿ ಆ ಕಡೆ ಈ ಕಡೆ ಪೂರಾ ಸರಿಸ್ಕೊಂತ ಇದ್ದೆ.
ಆಲ್ಮೋಸ್ಟ್ ಎಲ್ಲ ಕಲ್ಲು ಕಿತ್ತಿದೆ ನೋಡಿ ಇವಾಗ ಹೆಂಗಿದೆ.
ಕೆಲಸ ಹೆಂಗೆ ಬಂದೈತಂತ ಒಂದು ಸ್ವಲ್ಪ ಹಂಗೆ ಕಮೆಂಟ್ ಮಾಡ್ರಪ್ಪ. ಅದಾದಮೇಲೆ ಸೀದಾ ಈ ಕಡೆ ಬೇರೆ ಕಡೆ ಕೆಲ್ಸಕ್ಕೆ ಬಂದೆ ಅವ್ರದೆಯ. ಯಾಕೆಂದರೆ ಅಲ್ಲಿ ರೋಡು ಸ್ವಲ್ಪ ಅಗಲ ಕಮ್ಮಿ ಇತ್ತು, ಆ ಕಡೆ ಬಂಡೆ ಬೇರೆ ಇತ್ತು, ಅದನ್ನೆಲ್ಲ ಕಿತ್ತು ಎಲ್ಲ ಪೂರಾ ಲೆವೆಲ್ ಮಾಡಿದೆ. ಬಂಡೆ ನೋಡಿ ಎಲ್ಲ ಎಷ್ಟು ದೊಡ್ಡದಿದೆ. ನಮ್ಮ ಕೈಯಲ್ಲಿ ಆಗದಿರೋ ಮಾತೆಲ್ಲ ಗುರು, ಕೆಲಸ ಯಾವುದಾಗಲಿ ಕೆಲಸ ಫಿನಿಶ್ ಮಾಡಿಬಿಡ್ಬೇಕು. ಇದು ನಮ್ಮ ಆಪ್ರೇಟ್ರ್ ಗೊತ್ತು.
ಇಲ್ಲೊಂದು ಬಂಡೆ ಇದೆ. ಬೇಡ ಅಂತಿದ್ದಾರೆ ಅಣ್ಣರು.